ವಿಶ್ವ ರಕ್ತದಾನ ಶಿಬಿರ ದಿನಾಚರಣೆ ಪ್ರಯುಕ್ತ ಗಜೇಂದ್ರಗಡ ಪಟ್ಟಣದ ಸಾಯಿ ದತ್ತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಸಂಸ್ಥೆಯ ಸೇವಾ ಭಾವನೆಗೆ ಮೆಚ್ಚುಗೆ ಸೂಚಿಸಿದ ಅಧ್ಯಕ್ಷರಾದ ಡಾಕ್ಟರ್ ರಾಮಶಾಸ್ತ್ರಿ GS ಜೀರೆ ಅವರನ್ನ ಘನವಾಗಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸ್ಥಳೀಯರು, ವೈದ್ಯರು ಹಾಗೂ ಆಸ್ಪತ್ರೆಯ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು ಭಾರೀ ಸಂಖ್ಯೆಯಲ್ಲಿ ಭಾಗವಹಿಸಿದರು. ರಕ್ತದಾನ ಜೀವದಾನ ಎಂಬ ಘೋಷಣೆಯೊಂದಿಗೆ ರಕ್ತದಾನದ ಮಹತ್ವದ ಕುರಿತು ಜಾಗೃತಿಯನ್ನ ಮೂಡಿಸಲಾಯಿತು. ಈ ಕಾರ್ಯಕ್ರಮವನ್ನು ಗಜೇಂದ್ರಗಡ ಪಟ್ಟಣದ ಸಾಯಿದತ್ತ ಮಲ್ಟಿ ಸ್ಪೆಷಲ್ ಆಸ್ಪತ್ರೆಯಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ ಡಾಕ್ಟರ್ ಅನಿಲ್ ತೋಟದ ಆಯೋಜಿಸಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ರಾಮಶಾಸ್ತ್ರಿ GS ಜೀರೆ ಅವರು ವಹಿಸಿಕೊಂಡಿದ್ದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ರಾಮಶಾಸ್ತ್ರಿ ಜಿ ಅವರಿಗೆ ಸನ್ಮಾನವನ್ನ ಕೂಡ ಮಾಡಿದರು. ಸನ್ಮಾನವನ್ನ ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ರಾಮಶಾಸ್ತ್ರಿ GS ಜೀರಿ ಅವರು, ರಕ್ತದಾನ ಮಾನವೀಯ ಕರ್ತವ್ಯ, ಪ್ರತಿಯೊಬ್ಬರು ತಾವು ಆರೋಗ್ಯವಾಗಿರುವಾಗ ರಕ್ತದಾನ ಮಾಡಬೇಕು ಎಂದು, ಸಾವಿರಾರು ಜೀವಗಳಿಗೆ ಬದುಕಿನ ಬೆಳಕು ನೀಡುತ್ತದೆ ಎಂದು ಉಲ್ಲೇಖಿಸಿದರು. ಸಾಯಿದತ್ತ ಆಸ್ಪತ್ರೆಯ ಈ ಸಾಮಾಜಿಕ ಹೋರಾಟವನ್ನ ಸ್ಥಳೀಯರು ಮೆಚ್ಚುಗೆಯನ್ನ ಸೂಚಿಸಿದ್ರು. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. News bureau, Gajendragad.
ಮಾಡಿದಂಥ ನಮ್ಮ CSC ಸರ್ಕಾರಿ ಆಸ್ಪತ್ರೆ ಸಿಬ್ಬಂದಿ ವರ್ಗಕ್ಕೂ ಹಾಗೂ ನಮ್ಮ ಸಾಯಿ ಟ್ರಸ್ಟ್ ಕಮಿಟಿಯಿಂದ ವೇದಿಕೆಯನ್ನು ರಚನೆ ಮಾಡಿದಂಥ, ವೇದಿಕೆ ಮೇಲಿದ್ದಂಥ ನನ್ನ ಎಲ್ಲ ಆತ್ಮೀಯ ಸಹೋದರರ ಮತ್ತು ಸಹೋದರಿಯರಿಗೆ ಎಲ್ಲರಿಗೂ ನನ್ನ ಅಭಿನಂದನೆಗಳು ಹಾಗೂ ನನ್ನ ಶಿಷ್ಯ ವೃಂದಕ್ಕೂ ನನ್ನ ಅಭಿನಂದನೆಗಳು. ಯಾಕ ಇದನ್ನ ನಮ್ಮ ಕಾಲೇಜ್ನೊಳಗೆ ಮಾಡಿದ್ರು ಅನ್ನೋದಕ್ಕೆ ನಿಮಗೆ ಸರ್ ಹೇಳಿದ್ರು. ಈಗ ನಮ್ಮ ವೇದಿಕೆ ಮೇಲಿದ್ದಂಥ ತೋಟ ಡಾಕ್ಟರ್, ತೋಟದ ಮಕ್ಕಳ ಡಾಕ್ಟರ್ ಹಾಗೂ ಅಶೋಕ್ ಕೋಳ್ವಾಡ್ ಸರ್. ಕೋಳ್ವಾಡ್ ಸರ್ RSS ಕಾರ್ಯಾಲಯದಿಂದ ಬಂದಂಥ ಒಬ್ಬ ಪ್ರಾಥಮಿಕ ಶಿಕ್ಷಕರಾಗಿ ಇವತ್ತು ಒಂದು ವೇದಿಕೆ ಮೇಲೆ ಬಂದು ಕೂತಾರ ಅಂದ್ರೆ ಭಾಳ ಹೆಮ್ಮೆ ಅನ್ನಿಸ್ತದ. ಒಳ್ಳೆ ಪ್ರಚಾರಕರು ಹೌದು, ಒಳ್ಳೆ ವಾಕ್ಚಾತುರ್ಯ ಇದ್ದವರು ಹೌದು. ಆಮೇಲೆ ನಮ್ಮ ಗಜೇಂದ್ರದಂಥ ಒಬ್ಬ ತಾಯಿ ಬಂದಾಳ, ರೇಖಾ ಅಂಬಿ ಅಂತಂದು. ಅವರು ಪ್ರಯೋಗಶಾಲಾ ತಂತ್ರ ನಿಮ್ಮದು ಮುಗಿಸೇ ಬಂದಾರ, DMLT ಮುಗಿಸೇ ಅಲ್ಲಿ ಹೋಗಿ ಕೂತಾರ. ನೀವು ನಾಳೆ ಇದ್ರಂಗೆ ಆಗಿ ಕೂಡ್ತಾರೆ. ಅವರಿಗೂ ನನ್ನ ಅನಂತ ವಂದನೆಗಳು ಹಾಗೂ ನನ್ನ ಕಾಲೇಜಿನ ಪ್ರಿನ್ಸಿಪಾಲ್ ಖರ್ಗೆ ಸರ್, ಇವ್ರಿಗೂ ನನ್ನ ಅನಂತ ವಂದನೆಗಳು. ಇವತ್ತ ಈ ಶಿಬಿರವನ್ನು ಇಲ್ಲೇ ಮಾಡ್ಯಾರ. ಯಾಕೆ ಮಾಡ್ಯಾರ ಅಂದ್ರೆ ನೀವೆಲ್ಲ ವೈದ್ಯಕೀಯ ರಂಗಕ್ಕೆ ಅಟ್ಯಾಚ್ಮೆಂಟ್ ಇದ್ದವರು, ಅದಕ್ಕೆ ನಿಮಗೆಲ್ಲ ನಾಲೆಜ್ ಇರ್ತದ. ಇನ್ನೊಂದಿಷ್ಟು ನಾಲೆಜ್ ಕೊಡೋಣ ಅಂತಲೂ ಬಂದಾರ. ಯಾರು? ನಮ್ಮ ಅಶೋಕ್ ಸರ್ ಬಂದಾರ, ತೋಟ ಸರ್ ಬಂದಾರ. ಅದನ್ನೆಲ್ಲ ನೀವು ಎಲ್ಲ ಅನುಕರಣೆ ಮಾಡಿದ್ರೆ ಎಷ್ಟು ತಿಳಿತೋ ಎಷ್ಟು ಬಿಡ್ತೋ ಗುರ್ತಿಲ್ಲ. ಅದಕ್ಕೆ ಹೇಳ್ತಾನ, ರಕ್ತ ನನ್ನಿಂದ ಆರಂಭ ಅಂತ ಹೇಳ್ತಾರ. ರಕ್ತ ನನ್ನಿಂದ ಆರಂಭ. ಹುಟ್ಟು ಯಾವಾಗ ಬರ್ತದ? ತಾಯಿ ಗರ್ಭಿಣಿ ಇದ್ದಾಗ ಕೂಸು ಹೊಟ್ಟೆಗಿರ್ತದ, ತಾಯಿ ರಕ್ತನ ಅದಕ್ಕೆ ಬರ್ತದ. ಅವಾಗ ಅದು ಪಾಪು ಆಗ್ತದ, ಅಕ್ಕಿ ಅಂತ ನನ್ನ ಮಗ ಅಂತ. ಹಂಗೆ ನೀವು ಡೊನೇಷನ್ ಕೊಟ್ರೆ, ನೀವು ಯಾರಿಗೆ ಡೊನೇಷನ್ ಕೊಡ್ತೀರ ಅವ್ರು ನಿಮ್ಮ ಮಕ್ಕಳು ಇರ್ತಾರೆ. ಹಾಗೆ ನೀವು ಒಳ್ಳೆ ಅದಕ್ಕೆ ಒಬ್ಬ ಸರ್ವಜ್ಞ ಹೇಳ್ತಾನ, ಏನ್ ಹೇಳ್ತಾನ? ಉಂಡು ನೂರಡಿ ಅಡ್ಡಾಡಿ ಕಂಡೇಕೆ ಕೈ ಕಾಸಿ ಗಂಡು ಭುಜ ಮೇಲ್ ಮಾಡಿ ಮಲಗಿದ ವೈದ್ಯನ ಕಂಡ ಸರ್ವಜ್ಞ. ಬ್ಲಡ್ ಹೆಂಗಾಗ್ತದಂತ ಅವಾಗ ಹೇಳ್ಬಿಟ್ಟಾನ ಸರ್ವಜ್ಞ. ಆದ್ರೆ ಯಾವ ಗುಂಪು ಯಾವ ಗ್ರೂಪಿಗೆ ಸೇರ್ಯದ, ಹೆಂಗೆ ಮಾಡ್ಬೇಕು, ಹೆಂಗೆ ಡೊನೇಷನ್ ಮಾಡ್ಬೇಕಂತ ಹೇಳಿಲ್ಲ. ಅದಕ್ಕೆ ಅದು ಅಷ್ಟಕ್ಕೆ ಉಳಿತು. ಹಂಗೆ ನೀವೆಲ್ಲ ಡೊನೇಷನ್ ಕೊಡ್ಬೇಕು, ಮೋಟಿವೇಶನ್ ಮಾಡ್ಬೇಕು ಎಲ್ಲ ರೋಗಿಗಳಿಗೆ, ನಿಮ್ಮ ಆತ್ಮೀಯರಿಗೆ ಡೊನೇಷನ್ ಕೊಡ್ಬೇಕು. ನಮ್ಮ ಅಶೋಕ್ ಸರ್ ಹೇಳಿದ್ರು, ಒಂದು ಹೇಳಿದ್ರು, ನಿಮ್ಗೆ ತಿಳಿತಾ ಇಲ್ಲ ಗೊತ್ತಿಲ್ಲ, ಯಾರ್ಯಾರು ಕೊಡ್ಬೇಕು ಡೊನೇಷನ್ ಅಂತಂದು ಹೇಳಿದ್ರು. ಚಟಾದಿಗಳು ಏನೂ ಇರಬಾರ್ದು, ಶುಗರ್ ಇರಬಾರ್ದು, ಯಾವುದೇ ರೋಗ ರುಜಿನಗಳು ಇರಬಾರ್ದು, ಇನ್ಸುಲಿನ್ ತೊಗೊಬಾರ್ದು, ಅಂದ್ರೆ ಡಯಾಬಿಟಿಕ್ ಇರಬಾರ್ದು. ಹಂಗೆ ಬರ್ಲಾರ್ದಂಗೆ ನೀವು ಕಾಯ್ಕೋಬೇಕಂದ್ರೆ ಏನು ಮಾಡ್ಬೇಕು? ಹೆಲ್ದಿಯಿಂದ ಇರಬೇಕು. ಹೆಲ್ದಿಯಿಂದ ಇದ್ದಾಗ ನಿಮಗೆಲ್ಲ ಡೊನೇಷನ್ ಕೊಡಲಿಕ್ಕೆ ಬರ್ತಾವೆ. ಅದಕ್ಕೆ ಯಾವುದೇ ಚಟಾದಿಗಳನ್ನ ಕಲಿಬಾರ್ದು.
ಗೌರವಪೂರ್ವಕವಾಗಿ ಈ ಸಂಸ್ಥೆಯ ಸಂಸ್ಥಾಪಕರಾಗಿರ್ತಕ್ಕಂತಹ ಡಾಕ್ಟರ್ RS Jain sir ಅವ್ರಿಗೂ ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಸ್ಥಾನವನ್ನು ವಹಿಸಿರ್ತಕ್ಕಂಥ ಅನಿಲ್ ತೋಟ ಸರ್ ಅವ್ರಿಗೂ ಹಾಗೂ ಇನ್ನುಳಿದಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಕೋರುತ್ತಾ, ಇವತ್ತಿನ ದಿನ ನಾವು ವಿಶ್ವ ರಕ್ತದಾನಿಗಳ ದಿನಾಚರಣೆ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೀವಿ. ಇದುವರೆಗೂ ಕೂಡ ಎಲ್ಲರೂ ಕೂಡ ಹೇಳಿದರು, ಮಾತಾಡಿದರು. ಬ್ಲಡ್ ಡೊನೇಟ್ ಮಾಡೋದ್ರ ಮುಖಾಂತರವಾಗಿ ನಾವು ನಮ್ಮ ಆರೋಗ್ಯವನ್ನು ನಾವು ಯಾವ ರೀತಿಯಲ್ಲಿ ಕಾಯ್ಕೊಳ್ಬೇಕು, ನಾವು ನಮ್ಮ ದೇಹವನ್ನು ಯಾವ ರೀತಿಯಲ್ಲಿ ಸುರಕ್ಷಿತವಾಗಿ ಇಟ್ಕೋಬೋದು ಅನ್ನೋದ್ರ ಬಗ್ಗೆ ಎಲ್ಲರೂ ಕೂಡ ಹೇಳಿದರು.